ಆನೇಕಲ್ ತಾಲೂಕಿನ ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆ ನಡೆದಿದ್ದು, ಅದರಲ್ಲಿ ಈಗಾಗಲೇ ಹತ್ತು ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಇನ್ನು ಉಳಿದ ಎರಡು ಸ್ಥಾನಕ್ಕೆ ಫೆಬ್ರವರಿ ಒಂಬತ್ತರಂದು ಭಾನುವಾರ ಚುನಾವಣೆ ನಡೆದಿದ್ದು, ಇಂದು ಎರಡು ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಹೊರಬಂದಿದ್ದು, ಅದರಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆದ ಎಸ್ವಿ ಶ್ವೇತಾ ರಾಘವೇಂದ್ರ ಅವರು ಆರುನೂರ ಎಂಬತ್ತ ಏಳು ಮತವನ್ನು ಪಡೆದು ಭರ್ಜರಿ ಗೆಲುವು ಗಳಿಸಿದ್ದಾರೆ. ಹಾಗೆ ವೆಂಕಟೇಶ್ ಅವರು ಕೂಡ ಆರುನೂರ ಎಪ್ಪತ್ತ ಐದು ಮತವನ್ನು ಪಡೆದು ಜಯಗಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಎಸ್ವಿ ಶ್ವೇತಾ ರಾಘವೇಂದ್ರ ಅವರಿಗೆ ಮತ್ತು ವೆಂಕಟೇಶ್ ಅವರಿಗೆ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದ್ದಾರೆ. ಹಾಗೆ ಸರ್ಜಾಪುರ ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದ್ದಾರೆ. ಇನ್ನು ಸ್ಥಳದಲ್ಲಿ ಸರ್ಜಾಪುರ ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳು ಆದ ಮುತ್ತನಲ್ಲೂರು ವಿಶ್ವನಾಥ್ ರೆಡ್ಡಿ, ಜಿ ಸುಧಾ, ಆಶಾ ಕಿರಣ್, ತಿಂಡ್ಲು ಸತೀಶ್ ಗೌಡ, ಹರೀಶ್ ಬಾಬು, ನಂದಕುಮಾರ್, ಪಿಲ್ಲರೆಡ್ಡಿ, ಭ್ರಮರೇಶ್, ಸುಬ್ಬಾರೆಡ್ಡಿ, ಪವನ್ ಕುಮಾರ್ ಮತ್ತು ಬಿಜೆಪಿ ಮುಖಂಡರು ಆದ K V Shivappa, Jayaprakash, P L D Ashok, C Muniraju, Bullet Babu, K V Keshavareddy, V Srinivas, Gopalappa, Muralikrishna, Shivashankar ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಬೆಂಗಳೂರು ನಗರ ಜಿಲ್ಲೆ ಇದರ ಆಡಳಿತ ಮಂಡಳಿ ಚುನಾವಣೆಯ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಹಾಗೂ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನಗಳಿಗೆ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳು ಗಳಿಸಿದ ಮತಗಳು ಈ ಕೆಳಕಂಡಂತಿರುತ್ತದೆ. ಅಭ್ಯರ್ಥಿ ಹೆಸರು ಶ್ರೀ ಗುರುಸ್ವಾಮಿ ಸಿ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ, ಗಳಿಸಿದ ಮತಗಳು ಎಪ್ಪತ್ತೊಂದು. ಶ್ರೀಮತಿ ಎಸ್ ವಿ ಶ್ವೇತಾ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ, ಗಳಿಸಿದ ಮತಗಳು ಆರುನೂರ ಎಂಬತ್ತೇಳು. ಶ್ರೀ ರಮೇಶ್ ಎಂ ಜಿ, ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನ, ಗಳಿಸಿದ ಮತಗಳು ಎಂಬತ್ತೈದು. ಶ್ರೀ ವೆಂಕಟೇಶ್, ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನ, ಗಳಿಸಿದ ಮತಗಳು ಆರುನೂರ ಎಪ್ಪತ್ತೈದು. ಇದರಲ್ಲಿ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಆಯ್ಕೆಯಾದಂಥ ಮತ್ತು ಹಾಗೂ ಹಿಂದುಳಿ ಅವಿರೋಧವಾಗಿ ಆಯ್ಕೆಯಾದಂಥ ಒಂದು ಚುನ ಚುನಾವಣಾ ಫಲಿತಾಂಶ ಘೋಷಣೆಯನ್ನು ಈಗ ಮಾಡ್ತಾ ಇದ್ದೇನೆ. ರೇಷ್ಮೆ ಬೆಳೆಗಾರರ ಹಾಗೂ ರೈ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ಸರ್ಜಾಪುರ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಇದರ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಾಮಾನ್ಯ, ಹಿಂದುಳಿದ ಪ್ರವರ್ಗ ಬಿ, ಪರಿಶಿಷ್ಟ ಪಂಗಡ ಹಾಗೂ ಮಹಿಳೆಯರಿಗೆ ಮೀಸಲಿರಿಸಿರುವ ಸ್ಥಾನಗಳಿಗೆ ಸಮನಾದ ನಾಮಪತ್ರಗಳು ಸ್ವೀಕೃತವಾದ್ದರಿಂದ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದಂತೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಹಾಗೂ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನಗಳಿಗೆ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯನ್ನು ಜರುಗಿಸಲಾಗಿರುತ್ತದೆ. ಆದರೆ ಗೌರವ ಉಚ್ಚ ನ್ಯಾಯಾಲಯದ ರಿಟ್ ಅರ್ಜಿ ಸಂಖ್ಯೆ ಇಪ್ಪತ್ನಾಲ್ಕು ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರ ಆದೇಶದಂತೆ ಸದರಿ ಚುನಾವಣಾ ಫಲಿತಾಂಶವನ್ನು ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿರುತ್ತದೆ. ಅದರಂತೆ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತರ ನಿಯಮ ಫೋರ್ಟೀನ್ ಎ ಬಿ ರನ್ವಯ ನಾನು ವಿಜಯ್ ಕುಮಾರ್ ಡಿ ಸಿ ರಿಟರ್ನಿಂಗ್ ಅಧಿಕಾರಿಯು ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರುಗಳ ಮುಂದೆ ನಮೂದಿಸಿರುವ ಸ್ಥಾನಗಳಿಂದ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ನಿರ್ದೇಶಕರಾಗಿ ವಿದ್ಯುಕ್ತವಾಗಿ ಈ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಪ್ರಕಟಿಸಿ ಘೋಷಿಸಿರುತ್ತೇನೆ. ಅಭ್ಯರ್ಥಿಯ ಹೆಸರು, ಅಭ್ಯರ್ಥಿಯ ವಿಳಾಸ, ಸ್ಥಾನ ಮತ್ತು ಆಯ್ಕೆ.
ಶ್ರೀ ನಂದಕುಮಾರ್ ಕೆ ದೊಮ್ಮಸಂದ್ರ ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಪಿಲ್ಲಾರೆಡ್ಡಿ ಟಿ ಪಿಲ್ಲಾರೆಡ್ಡಿ ಗೋಣಿಘಟ್ಟಪುರ ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ಭ್ರಮರೇಶ್ ಬಿ ಆರ್ ಬಿಲ್ಲಾಪುರ ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ವಿಶ್ವನಾಥ್ ಕೆ ಮುತ್ತನಲ್ಲೂರು ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ಸುಬ್ಬಾರೆಡ್ಡಿ ಯಮರೆ ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ಹರೀಶ್ ಬಾಬು ವೈ ಕಾಮನಹಳ್ಳಿ ಸಾಮಾನ್ಯ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ಶ್ರೀಮತಿ ಎಸ್ ವಿ ಶ್ವೇತಾ ಸರ್ಜಾಪುರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಚುನಾವಣಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಪವನ್ ಕುಮಾರ್ ಮುತ್ತನಲ್ಲೂರು ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀ ವೆಂಕಟೇಶ್ ಮುಗ ಮುಗಳೂರು ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದ ಚು ಇಂದ ಚುನಾವಣೆಯ ಕಣದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಸತೀಶ್ ಕುಮಾರ್ ಟಿ ಸಿ ತಿಂಡ್ಲು ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀಮತಿ ಆಶಾ ಕಿರಣ್ ಸರ್ಜಾಪುರ ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀಮತಿ ಸುಧಾ ಜಿ ಬಿ ಹೊಸಳ್ಳಿ ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಒಂದು ಸ್ಥಾನವನ್ನು ಹಣಕಾಸು ನೆರವು ನೀಡುವ ಬ್ಯಾಂಕಿನ ಪ್ರತಿನಿಧಿಗೆ ಮೀಸಲಿರಿಸಲಾಗಿದೆ.
भारत माता की, भारतीय जनता पार्टी की, भारतीय जनता पार्टी की।
ಆರುನೂರ ಎಂಬತ್ತೇಳು ಮತಗಳನ್ನು ನೀಡಿ ಮತದಾರರಿಗೆಲ್ಲರೂ ನಾನು ಚು ಚಿರಋಣಿಯಾಗಿರ್ತೇನೆ. ಹಾಗೂ ಈ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನ ಗುರಿಯಾಗಿರುತ್ತೆ. ಪಕ್ಷದ ಎಲ್ಲ ಹಿರಿಯರಿಗೂ ನಾನು ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಬಿ ಜೆ ಪಿ ಇದರಿಂದ ನಮ್ಮ ಸೊಸೈಟಿ ಬ್ಯಾಂಕ್, ರೈತರ ಬ್ಯಾಂಕಿನಿಂದ ನಾವೊಂದು ಸದಸ್ಯರಾಗಿ ಬಂದಿದ್ದೀರಿ. ನಾವು ಎಲ್ಲ ರೈತರಿಗೂ ಒಂದು ಏನೇ ಒಂದು ಇದಾದ್ರೂ ನಾವು ಅನುಸರಿಸ್ಕೊಂಡು ಹೋಗೋಕೆ ನಾವು ಸಿದ್ಧವಾಗಿ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಇಪ್ಪತ್ತೈದರಿಂದ ಐದು ವರ್ಷಗಳ ಕಾಲ ಆಡಳಿತ ಮಂಡಳಿಯ ಚುನಾವಣೆ ಈಗಾಗಲೇ ನಡೆದು ಸುಮಾರು ಎಲ್ಲರೂ ಸಹ ಒಂದೇ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹನ್ನೆರಡು ಜನ ಇವತ್ತು ಜಯಶೀಲರಾಗಿದ್ದಾರೆ. ಮುಂದಿನ ಐದು ವರ್ಷಗಳ ಕಾಲ ಈಗಾಗಲೇ ಒಂದು ಉತ್ತಮ ಹಂತಕ್ಕೆ ನಮ್ಮ ಬಿ ಜೆ ಪಿ ಬೆಂಬಲಿತ ಸದಸ್ಯರು ಬಂದ ಮೇಲೆ ಈ ಸಹಕಾರ ಸಂಘ ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಅಂತ ಎಲ್ಲ ಸದಸ್ಯರು ಅರ್ಥಕೊಂಡು ಚುನಾವಣೆ ಇಲ್ಲದೆ ಇನಾಮ್ನೆಸ್ ಆಗಿ ಒಂದು ಅಭ್ಯರ್ಥಿಗಳನ್ನು ಚುನಾಯಿಸಿದ್ದಾರೆ. ಎಲ್ಲ ಪಕ್ಷದವರಿಗೂ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಮತ್ತು ಸದಸ್ಯರಿಗೂ ಸಹ. ಮುಂದಿನ ದಿನಗಳಲ್ಲಿ ಈ ಸಂಘವನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸಿಕೊಡಲು ನಾವೆಲ್ಲ ಹನ್ನೆರಡು ಜನ ಸದಸ್ಯರು ಶತಪ್ರಯತ್ನ ಪಡ್ತೀವಿ ಅಂತ ತಮ್ಮೆಲ್ಲರಿಗೂ ಒಂದು ಮಾತನ್ನು ಕೊಟ್ಟು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಈ ದಿನ ಏನು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸಹಕಾರ ಸಂಘದ ಚುನಾವಣೆ ನಡೀತು. ಹನ್ನೆರಡು ಸ್ಥಾನಕ್ಕೆ ಚುನಾವಣೆ ಇದ್ದು ಅದರಲ್ಲಿ ಹತ್ತು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿ ಎರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದು ಅದು ನಮ್ಮ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳೇ ಜಯಶೀಲರಾಗಿದ್ದೀವಿ. ಒಟ್ಟು ಹನ್ನೆರಡು ಸ್ಥಾನಗಳನ್ನು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳೇ ಜಯಶೀಲರಾಗಿ ನಾವು ಈಗ ದಿನ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ರೇಷ್ಮೆ ಬೆಳೆಗಾರರ ಸದಸ್ಯರಿಗೆ ಮತ್ತು ಯಾರು ಮತ ನೀಡಿದ್ದಾರೆ ಮತ್ತು ಯಾರ್ಯಾರು ಸದಸ್ಯರಾಗಿದ್ದಾರೆ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅತಿ ಕಿರಿಯ ವ್ಯಕ್ತಿಯಾಗಿ ನನ್ನನ್ನು ಈಗ ಕೆಲಸವನ್ನು ನೋಡಿ ಉತ್ತಮ ಸ್ಥಾನವನ್ನು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ರೈತರಿಗೆ ನೆರವಾಗುವ ರೀತಿಯಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಮಾಡ್ತೇವೆ ಅಂತ ಜನರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಜಯವಾಗಲಿ.
ಈ ದಿನ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಇದರಲ್ಲಿ ಹನ್ನೆರಡು ಅಭ್ಯರ್ಥಿಗಳಾಗಿದ್ದು, ಹನ್ನೆರಡು ಅಭ್ಯರ್ಥಿಗಳಲ್ಲಿ ಹತ್ತು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇನ್ನು ಎರಡು ಕ್ಷೇತ್ರಗಳಿಗೆ ಎರಡು ಅಭ್ಯರ್ಥಿಗಳಿಗೆ ಚುನಾವಣೆ ನಡೆದಿದ್ದು, ಅದು ಸಹ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳೇ ಜಯಶೀಲರಾಗಿದ್ದು, ಈ ದಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಭಾರತೀಯ ಜನತಾ ಪಾರ್ಟಿ ಈ ಒಂದು ಸ್ಥಾನವನ್ನು ಕೊಟ್ಟಿರೋದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ಬಿಜೆಪಿಯ ಹಿರಿಯ ಮುಖಂಡರಿಗೆ, ತಿಂಡ್ಲು ಗ್ರಾಮದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ಹಲೋ, ఏ మనోళ్ళు రాపు ఉన్నామంట బ్యాంక్ తవా బ్యాంక్ ఉన్నాం రా.
ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಂಘ ಬ್ಯಾಂಕ್ ವತಿಯಿಂದ ಹನ್ನೆರಡು ಜನ ನೇಮಕ ಆಗಿದ್ದಾರೆ. ಈ ಓಟ್ ಹಾಕಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಧನ್ಯವಾದಗಳನ್ನು ಹೇಳಿ.
ರೇಷ್ಮೆ ಬೆಳೆಗಾರ ಸಂಘದ ರೇಷ್ಮೆ ಬೆಳೆಗಾರರ ಸಂಘದ ಈ ಬ್ಯಾಂಕನ್ನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಮ್ಮ ಬಿ ಜೆ ಪಿ ಬೆಂಬಲಿತ ಅಧ್ಯಕ್ಷರು ಹಾಗೂ ಸದಸ್ಯರು ತುಂಬ ಅಚ್ಚುಕಟ್ಟಾಗಿ ಮುನ್ನಡೆಸ್ಕೊಡ್ತಾ ಬಂದಿದ್ದಾರೆ. ಹಾಗೂ ಈ ಸ ಈ ಬಾರಿ ನಡೆದಂಥ ಚುನಾವಣೆಯಲ್ಲಿ ಹತ್ತು ಜನ ಅವಿರೋಧ ಆಯ್ಕೆ ಮತ್ತು ಇಬ್ಬರು ಈ ದಿನ ಚುನಾಯಿತ ಚುನಾಯಿತರಾಗಿರುವುದರಿಂದ ಈ ಚುನಾವಣೆಗೆ ಸಹಕಾರ ನೀಡಿದಂಥ ನಮ್ಮ ಕೇಂದ್ರ ಸಚಿವರು, ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣ ಸೋಮಣ್ಣ ಹಾಗೂ ಪಂಡಿತ್ ನಗರ ಆಂಜನೇಯಣ್ಣ ಹಾಗೂ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಘವೇಂದ್ರಣ್ಣ ಅವರ ನೇತೃತ್ವದಲ್ಲಿ ನಡೀತಕ್ಕ ನಡೆದಂಥ ಈ ಚುನಾವಣೆಗೆ ತುಂಬ ಶ್ರಮಪಟ್ಟು ಅವರು ಯಾವುದೇ ಒಂದು ಸಮಸ್ಯೆ ಗೊಂದಲ ಇಲ್ಲದೆ ಈ ದಿನ ಚುನಾವಣೆ ನಡೆಸಿದ್ದಾರೆ. ನಡೆದು ಸುಮಾರು ಹನ್ನೆರಡಕ್ಕೆ ಹನ್ನೆರಡು ಜನ ಜಯಶೀಲರನ್ನಾಗಿ ಮಾಡ್ತಕ್ಕಂಥ ನಮ್ಮ ನಾಯಕರಿಗೆ ನನ್ನ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನನ್ನ ವೈಯಕ್ತಿಕವಾಗಿ ಹನ್ನೆರಡು ಜನ ಏನು ಗೆದ್ದಿದ್ದಾರೋ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ರೇಷ್ಮೆ ಬೆಳೆಗಾರ ಹಾಗೂ ರೈತರ ಸೇವಾ ಸಂಘದಲ್ಲಿ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ತುಂಬ ಸಂತೋಷ ಆಗ್ತಿದೆ. ನಾವು ಹನ್ನೆರಡು ಜನನೂ ಒಂದೇ ಪಕ್ಷದಿಂದ ಬಿ ಜೆ ಪಿಯಿಂದ ಆಗಿರೋದು ನಂಗೆ ತುಂಬ ಸಂತೋಷ ಆಗ್ತಿದೆ. ಇದು ಇನ್ನೂ ಉನ್ನತವಾಗಿ ನಡೆಸ್ಕೊಂಡೋಗಿ ಒಳ್ಳೆ ಸ್ಥಾನಕ್ಕೆ ತರಬೇಕು ಅಂತ ನಮ್ಮ ಪ್ರಯತ್ನ, ಶತಪ್ರಯತ್ನ ನಾವು ಮಾಡ್ತೀವಿ.
ಸರ್ಜಾಪುರದ ರೇಷ್ಮೆ ಬೆಳೆಗಾರರ ಸಹಕಾರ ಸೇವಾ ಸಂಘದ ಚುನಾವಣೆ ಪ್ರಕ್ರಿಯೆ ಶುರುವಾದ ನಂತರ ನಮ್ಮ ನಾಯಕರ ನಾಯಕರುಗಳಾದ ಆಂಜಿನಪ್ಪನವರು, ಶಿವಪ್ಪನವರು ಮತ್ತು ನಮ್ಮ ನಾಯಕರಾದ ಎಸ್ ವಿ ರಾಘವೇಂದ್ರ ಅವರು ಒಂದು ಎಲ್ಲರನ್ನೂ ಒಂದು ಗಣನೆಗೆ ತಗೊಂಡು ಯಾರ್ಯಾರಿಗೆ ಏನೇನು ಆಗಬೇಕೋ ಪರ್ಫೆಕ್ಟಾಗಿ ಒಂದು ಎಲೆಕ್ಷನ್ನು ತುಂಬ ಚೆನ್ನಾಗಿ ಅನುಸರಿಸ್ಕೊಂಡು ಎಲ್ಲರನ್ನೂ ಗಣನೆಗೆ ತಗೊಂಡು ನಡ್ಸ್ಕೊಂಡು ಹೋಗಿದ್ದಾರೆ. ಹನ್ನೆರಡರಲ್ಲಿ ಹತ್ತು ಅವಿರೋಧವಾಗಿ ಆಯ್ಕೆ ಆಗಿದೆ. ಇನ್ನು ಎರಡು ಎಲೆಕ್ಷನ್ ನಡೆದು ಅದು ನಾಮಕಾವಾಸ್ತೆಗೆ ಎಲೆಕ್ಷನ್ ನಡೀತದು. ತುಂಬ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಅಂಡರ್ಸ್ಟ್ಯಾಂಡ್ ಇದ್ದಿದ್ದಕ್ಕೆ ಇನ್ನು ಎಲ್ಲರಿಗೂ ಧನ್ಯವಾದಗಳು. ಸಂಘ ತುಂಬ ಮುಂದುವರೆದಿದೆ, ಇವಾಗ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಸರ್ಜಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಇವ ಚುನಾವಣೆ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತರವರೆಗೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಹತ್ತು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿ ಎರಡು ಸ್ಥಾನಗಳು ಮಾತ್ರ ಚುನಾವಣೆ ನಡೆಯಿತು. ಅದರಲ್ಲಿ ಶ್ವೇತಾ ರಾಘವೇಂದ್ರ ಅವರು ಸುಮಾರು ಆರುನೂರ ಎಂಬತ್ತ ಏಳು ಮತಗಳನ್ನು ಪಡೆದು ಅವಿರೋ ಆಯ್ಕೆಯಾಗಿದ್ದಾರೆ. ಅತ್ಯಂತ ಅಧಿಕ ಮತಗಳನ್ನು ಪಡೆದಿದ್ದಾರೆ. ಸರಿಸುಮಾರು ಆರುನೂರು ಮತಗಳ ಆರುನೂರು ಚಿಲ್ಲರೆ ಹೆಚ್ಚು ಮತಗಳ ಅಂತರದಿಂದ ಇವತ್ತು ಜಯಶೀಲರಾಗಿದ್ದಾರೆ. ಮತ ನೀಡಿದಂತಹ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಂಘದ ಎಲ್ಲ ಷೇರುದಾರರು ಏನಿದ್ದಾರೆ ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಕಳೆದ ಐವತ್ತು ವರ್ಷಗಳಿಂದ ಈ ಸಹಕಾರ ಸಂಘ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಬಂದಿದೆ. ಸರ್ಜಾಪುರ ಸಹಕಾರ ಸಂಘ ಅಂತಂದರೆ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಸಹಕಾರ ಸಂಘ. ರಾಜ್ಯದಲ್ಲೇ ಕೆಲವೇ ಕೆಲವು ಸಂಸ್ಥೆಗಳು ಏನು ಸಹಕಾರ ಸಂಘಗಳಿದ್ದಾವೆ, ಅದರಲ್ಲಿ ಅತ್ತಿಬೆಲೆ, ಸಿಂಗನಾಯಕನಹಳ್ಳಿ, ಇನ್ನೊಂದೆರಡು ಮೂರು ಸಂಘಗಳ ಜೊತೆಯಲ್ಲಿ ಆ ಸರ್ಜಾಪುರವು ಇವತ್ತು ರಾಜ್ಯದಲ್ಲೇ ನಾಲ್ಕೈದು ಅಭಿವೃದ್ಧಿ ಹೊಂದಿರುವಂಥ ಸಂಘಗಳಲ್ಲಿ ಇದು ಒಂದು ಸಹಕಾರ ಸಂಘ ಆಗಿರೋದ್ರಿಂದ ಅತ್ಯಂತ
ಏನು ಕ ಐವತ್ತು ವರ್ಷಗಳಲ್ಲಿ ಅನೇಕ ಜನ ಅಧ್ಯಕ್ಷರುಗಳಾಗಿದ್ದಾರೆ, ಅನೇಕ ಜನ ನಿರ್ದೇಶಕರುಗಳಾಗಿದ್ದಾರೆ, ಅನೇಕ ಜನ ಈ ಸಂಸ್ಥೆಯ ಅಭಿವೃದ್ಧಿಗೋಸ್ಕರ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಅದು ಯಾವುದೇ ಪಕ್ಷ ಇರ್ಬೋದು, ಪಕ್ಷಾತೀತವಾಗಿ ಸಹಕಾರ ಸಂಘವನ್ನು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅನೇಕ ಸಂಘ ಈ ಅಧ್ಯಕ್ಷರುಗಳಾಗಿ ಕೆಲಸ ಮಾಡಿದ್ದಾರೆ. ಅನೇಕರು ಈ ನಿರ್ದೇಶಕರಾಗಿ ಪ್ರತಿ ವರ್ಷನ ಹನ್ನೆರಡು ಜನ, ಹತ್ತು ಜನ, ಹದಿಮೂರು ಜನ ಈ ರೀತಿ ಸಹಕಾರ ಸಂಘ ನಿರ್ದೇಶಕರಾಗಿ ಈ ಸಂಸ್ಥೆಯನ್ನು ಅಭಿವೃದ್ಧಿ ಮಾಡ್ಕೊಂಡ್ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯನ್ನು ಇಡೀ ರಾಜ್ಯಕ್ಕೆ ಮಾದರಿಯನ್ನಾಗಿ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ ನಾವೆಲ್ಲರೂ ಎಲ್ಲ ನಿರ್ದೇಶಕರ ಜೊತೆ ಚರ್ಚೆ ಮಾಡಿ ಒಟ್ಟುಗೂಡಿ ಈ ಸಂಸ್ಥೆಯನ್ನು ಅಭಿವೃದ್ಧಿಯ ಪದ್ದಡಿಗೆ ತೆಗೆದುಕೊಂಡು ಹೋಗಬೇಕು ಅನ್ನೋಂಥ ಸಂಕಲ್ಪವನ್ನು ಈ ರೀತಿ ಇವತ್ತು ಮಾಡಿದ್ದೇವೆ. ಈ ಚುನಾವಣೆಗೆ ಸಹಕಾರ ನೀಡಿದಂತಹ ಎಲ್ಲ ಹಿರಿಯರಿಗೆ, ಕಾರ್ಯಕರ್ತರಿಗೆ ಮತ್ತು ಎಲ್ಲ ಹಿತೈಷಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಎಪ್ಪತ್ತಾರರಲ್ಲಿ ಏಳನೇ ತಿಂಗಳು ಹದಿನೈದನೇ ತಾರೀಕು ಸ್ಥಾಪನೆ ಆಗಿದ್ದು, ಎಪ್ಪತ್ತಾರು ಏನಪ್ಪ ಎಪ್ಪತ್ತಾರು ಹದಿನೈದನೇ ತಾರೀಕು ಏಳನೇ ತಿಂಗಳು ಸ್ಥಾಪನೆ ಆಗಿದ್ದು. ಸ್ಥಾಪನೆ ಮಾಡಿದ್ದು ಯಾರು ಅಂದರೆ ದಮ್ಸನ ಚಾಮನ್ ರೆಡ್ಡಿ ಅವರು, ಸಮನಹಳ್ಳಿ ಗುರಪ್ಪ ರೆಡ್ಡಿ, ಸೋಂಪುರ ಚಿನ್ನಪ್ಪ ರೆಡ್ಡಿ ಅವರು, ಆ ಮೂರು ಜನ ಒಂದು ಕಮಿಟಿ ಮಾಡಿ ಅವರು ಸ್ಥಾಪನೆ ಮಾಡಿದ್ರು. ಅಂದರೆ ಫಸ್ಟು ಕಾಂಗ್ರೆಸ್ ಅವರು ಅಧಿಕಾರದೊಳಗಿದ್ದು ಒಂದು ಹತ್ತು ಹದಿನೈದು ವರ್ಷ ಅಲ್ಲಲ್ಲಿಗೆ ಲೆವೆಲ್ಗೆ ಮಾಡ್ಕೊಂಡು ಬಂದಿದ್ರು ಅವರು. ಬಿ ಜೆ ಪಿ ಸಿಂಡಿಕೇಟ್ ಬಂದ ಮೇಲೆ ಇಂಪ್ರೂವ್ ಮಾಡಿಕೊಂಡು ದೊಡ್ಡ ಹಂತಕ್ಕೆ ಮೇಲಕ್ಕೆ ದರ್ಜೆ ಬರ್ತಾ ಇದೆ. ಮೇಲೆ ಬ ಸಂಪಾದನೆ ಮಾಡಿ ದುಡ್ಡು ಚೆನ್ನಾಗಿ ಮಾ ಇದು ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ಇಷ್ಟು ಮೇಲ್ದರ್ಜೆಗೆ ಬಂದಿದೆ. ನಮ್ಮ ಅಧ್ಯಕ್ಷತೆಯಲ್ಲಿ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಲಾಭ ತಂದಿದ್ದೀನಿ. ದರ್ಗಾ ಬ್ರಾಂಚು ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿ ಉದ್ಘಾಟನೆ ಮಾಡಿಸಿದ್ದೀವಿ. ದೊಡ್ಡ ತಿಮ್ಸಾನು ರೇಷನ್ ಪಾಯಿಂಟ್ ಕಟ್ಟಿ ಉದ್ಘಾಟನೆ ಮಾಡಿಸಿದ್ದೀವಿ. ಇನ್ನು ಮುಂದೆ ಬೆಳ್ಕೊಂಡು ಹೋಗ್ಬೇಕು ಅಂತೇಳಿ, ಇನ್ನೂ ಚೆನ್ನಾಗಿ ನಮ್ಮ ಸೊಸೈಟಿದ್ದು ಒಳ್ಳೆ ಹೆಸರು ಬರಬೇಕು ಅಂತೇಳಿ, ಆನೇಕಲ್ ತಾಲೂಕಲ್ಲ ಕರ್ನಾಟಕಕ್ಕೆ ಒಳ್ಳೆ ಹೆಸರು ಬರಬೇಕಂತೇಳಿ ನಮ್ಮ ಆರೈಕೆ.
ಇವತ್ತೇನು ಸರ್ಜಾಪುರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದ ಚುನಾವಣೆ ಆಗಿದೆ. ಇದರಲ್ಲಿ ಹತ್ತು ಜನ ಇನಾಮಿನೇಟ್ ಆಗಿದ್ದರು. ಇನ್ನು ಇಬ್ಬರು ಚುನಾವಣೆ ನಡೆದಿತ್ತು. ಅವರು ಕೂಡ ಬಿ ಜೆ ಪಿಯ ಬೆಂಬಲಿತ ಅಭ್ಯರ್ಥಿಗಳೇ ಇವತ್ತು ಚುನಾಯಿತಿಯಲ್ಲಿ ಜಯಗಳಿಸಿದ್ದಾರೆ. ಮೊದಲಿಗೆ ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಏನು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇಲ್ಲಿ ಸೊಸೈಟಿಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಸರಿಸುಮಾರು ಮೂರು ಕೋಟಿಗಿನ್ನ ಅಧಿಕವಾದ ಲಾಭವನ್ನು ತೋರಿಸಿದ್ದಾರೆ. ಒಳ್ಳೆಯ ಸೇವೆಯನ್ನು ಈ ಭಾಗದ ಎಲ್ಲ ಹಳ್ಳಿಗಳಿಗೆ ಒದಗಿಸ್ತಾ ಇರುವಂಥ ಕೆಲಸ ಇವತ್ತು ಇಲ್ಲಿ ಚುನಾಯಿತರಾದಂಥ ಎಲ್ಲ ನಿರ್ದೇಶಕರು ನಡ್ಸ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಈ ಹನ್ನೆರಡು ಜನ ಒಟ್ಟಾಗಿ ಸಂಘದ ಅಭಿವೃದ್ಧಿಗೆ ಶ್ರಮ ವಹಿಸ್ತಾರೆ ಅಂತ ನಾನು ನಂಬಿದ್ದೇನೆ. ಹಾಗೆ ಅವರು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಒಳ್ಳೆಯ ಲಾಭಾಂಶವನ್ನು ತೋರಿಸುವ ಮುಖಾಂತರ ಸಂಘದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ರೇಷ್ಮೆ ಬೆಳೆಗಾರ ಸಹಕಾರ ಸಂಘ ಸರ್ಜಾಪುರ ಈಗಾಗಲೇ ಚುನಾವಣೆ ನಡೆದು ಅವಿರೋಧವಾಗಿ ಈಗಾಗಲೇ ಹತ್ತು ಜನ ನಮ್ಮ ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಾರೆ.
ಎರಡು ಸ್ಥಾನಕ್ಕೆ ಚುನಾವಣೆ ನಡೆದು ಈ ದಿನ ಶ್ವೇತಾ ರಾಘವೇಂದ್ರ ಅವರು ಮತ್ತು ವೆಂಕಟೇ ವೆಂಕಟೇಶ್ ಅವರು ಈ ದಿನ ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿರ್ತಾರೆ. ಒಟ್ಟು ಹನ್ನೆರಡು ಜನ ನಮ್ಮ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯ ಇಂದನೇ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಸಂತೋಷ ಆಗ್ತಾಯಿದೆ. ಈಗಾಗಲೇ ಇಪ್ಪತ್ತು ವರ್ಷಗಳಿಂದ ಈ ಸಂಘ ಉತ್ತಮವಾಗಿ ಸೇವಾ ಸೇವಾ ಸಹಕಾರ ಸಂಘ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದೆ. ಇನ್ನು ಮುಂದಿನ ಐದು ಐದು ವರ್ಷಗಳ ಅವಧಿಗೆ ನಮ್ಮ ಹನ್ನೆರಡು ಜನ ನಿರ್ದೇಶಕರುಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿ. ಈಗಾಗಲೇ ಐದು ಜ ಐದು ಶಾಖೆಗಳು ಹೊರಗಡೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಶಾಖೆಗಳನ್ನು ಮಾಡಿ ರೈತರಿಗೆ ಒಳ್ಳೆಯ ಸೇವೆಯನ್ನು ನೀಡಲಿ ಮತ್ತು ಇನ್ನೂ ಹೆಚ್ಚಿನ ಲಾಭಾಂಶವನ್ನು ನೀಡಲಿ. ಯಾಕೆಂದರೆ ಇಡೀ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಹೆಚ್ಚು ಠೇವಣಿ ಇರುವಂಥ ಶಾಖೆ ಇದಾಗಿದೆ. ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಮುಖ್ಯವಾಗಿ ಎಲ್ಲ ನಮ್ಮ ನಾಯಕರು ವಿಶ್ವನಾಥ್ ರೆಡ್ಡಿ ಇರ್ಬೋದು, ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಬ್ಯಾಂಕ್ನ ಅಭಿವೃದ್ಧಿಗೆ ಎಲ್ಲರೂ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತಾ ಇದ್ದೇನೆ.
ಸರ್ಜಾಪುರ ರೇಷ್ಮೆ ಬೆಳೆಗಾರರ ಸಂಘದ ಏನೋ ಒಂದು ಚುನಾವಣೆಯನ್ನು ಈಗಾಗಲೇ ನಮ್ಮೆಲ್ಲ ಸದಸ್ಯರುಗಳು ಎಲ್ಲ ಅವಿರೋಧವಾಗಿ ಆಯ್ಕೆಯಾದರು. ಎರಡು ಮಾತ್ರ ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲಿ ಶ್ವೇತಾ ರಾಘವೇಂದ್ರ ಅವರು ಮತ್ತು ವೆಂಕಟೇಶ್ರವರು ಇಬ್ಬರೂ ಕೂಡ ನಾನು ಇವತ್ತು ಜೈಬರಿ ಬಾರಿಸಿದ್ದಾರೆ. ಆರುನೂರಕ್ಕಿಂತ ಹೆಚ್ಚು ಮತಗಳನ್ನು ಪಡೆದು ಇವತ್ತು ಜಯಶೀಲರಾಗಿದ್ದಾರೆ. ವಿಶೇಷವಾಗಿ ಈ ಒಂದು ಏನು ಸಂಘ ಕಳೆದ ಒಂದು ಹದಿನೈದು ವರ್ಷಗಳಿಂದ ಉನ್ನತ ಮಟ್ಟಕ್ಕೆ ತಗೊಂಡೋಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಕಳೆದ ಬಾರಿ ಇರ್ತಕ್ಕಂಥ ಎಲ್ಲ ಬಾಡಿ ಇರ್ತಕ್ಕಂಥ ಎಲ್ರಿಗೂ, ಯಾಕೆಂದರೆ ಒಂದು ಸಂಘವನ್ನು ಬೆಳೆಸಬೇಕಾದ್ರೆ ಆ ಒಂದು ಕಾರ್ಯವೈಖರಿ ಮುಖ್ಯ. ಆ ಒಂದು ಕಾರ್ಯವೈಖರಿನ ಇಡೀ ಒಂದು ಸರ್ಜಾಪುರ ಭಾಗದಲ್ಲಿ ಎಲ್ಲ ರೈತರಿಗೆ ಅನುಕೂಲವಾಗುವಂತೆ ನಡ್ಕೊಂಡ್ಬಂದಿದ್ದಾರೆ. ಈಗಿನ ಸದಸ್ಯರುಗಳೆಲ್ಲ ಈಗೇನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗುವ ಮಟ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಮನವಿಯನ್ನು ಕೂಡ ಮಾಡ್ತೀನಿ. ಎಲ್ಲರೂ ಕೂಡ ಕೂತ್ಕೊಂಡು ಹಿಂದಿನ ಅವಧಿಯಲ್ಲಿ ಯಾವ ರೀತಿ ಸಂಘಟನೆ ಸಂಘವನ್ನು ಯಾವ ರೀತಿ ಬೆಳೆಸ್ಕೊಂಡೋಗಿದ್ದಾರೆ, ಅದಕ್ಕಿಂತ ಉನ್ನತವಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಈಗಾಗಲೇ ನಮ್ಮ ಬಾಬು ಇರ್ಬೋದು, ಮತ್ತು ಬುಲೆಟ್ ಬಾಬು ಅವ್ರ ಮಿಸಸ್ ಇರ್ಬೋದು, ಶ್ವೇತಾ ರಾಘವೇಂದ್ರ ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ವಿಶ್ವನಾಥ್ ಅವರು ಇರ್ಬೋದು, ನಂದಾ ಅವರು ಇರ್ಬೋದು, ಅನೇಕರು ಈ ಒಂದು ಭಾಗದಲ್ಲಿ ಚುನಾಯಿತರಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂಘವನ್ನು ಬೆಳೆಸಲಿ ಅಂತ ಅವರಿಗೆ ಶುಭಾಶಯವನ್ನು ಹಾರೈಕೆ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ರೇಷ್ಮೆ ಬೆಳೆಗಾರರ ಸಂಘದ ಅದ್ಯ ಚುನಾವಣೆಯಲ್ಲಿ ಹನ್ನೆರಡು ಜನ ಅವಿರೋಧಿಯಾಗಿ ಮತ್ತು ಎರಡು ಜನ ಚುನಾವಣೆ ಇದರಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಅಭ್ಯರ್ಥಿಗಳು ಇದಾಗಿದ್ದಾರೆ. ಅವ್ರಿಗೆಲ್ರಿಗೂ ಇದು ಇದು ತಿಳಿಸ್ತಾ ಇದ್ದೀವಿ. ಮತ್ತು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ಎಲ್ಲ ಇದು ಮಾಡಿದಾರಲ್ವ, ಅವ್ರಿಗೆಲ್ರಿಗೂ ಇದು ತಿಳಿಸ್ತಾ ಇದ್ದೀವಿ.